Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ಒಂದಷ್ಟು ಪ್ರಿಕಾಷನ್ಸ್ನ ನೀವು ಒಂದು ಹೊಸದಾದ ರಿಲೇಶನ್ಶಿಪ್ಗೆ ಹೋಗುವ ಮುಂಚೆ ಕಾಳಜಿ ವಹಿಸಿದ್ರೆ ನೀವು ಹರ್ಟ್ ಆಗೋದು ತಪ್ಪುತ್ತೆ ಅನ್ನುವ ವಿಚಾರವಾಗಿ ನಾನು ಮಾತಾಡ್ತಾ ಬರ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರೂ ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. Okay, let me start. ಹೇಗೆ ನೀವು ಒಬ್ಬ ನಿಮ್ಮ ಲೈಫ್ನಲ್ಲಿ ಒಬ್ರು ಯಾರೋ ಬರ್ತಾರೆ, ಆದರೆ ನಿಮ್ಗೆ ಅವ್ರ ಬಗ್ಗೆ ಹಿಂದೆ ಮುಂದೆ ಏನೂ ಗೊತ್ತಿರೋದಿಲ್ಲ. ಅವರು ಒಳ್ಳೆ ಉದ್ದೇಶಕ್ಕೆ ಬರ್ತಾ ಇದ್ದಾರಾ ಅಥವಾ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಬರ್ತಾ ಇದ್ದಾರಾ, ಇದೆಲ್ಲ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನುವ ವಿಚಾರವಾಗಿ ನಾನು ಹೇಳ್ತಾ ಬರ್ತೀನಿ, ಏನು ಮಾಡಬೇಕಾಗತ್ತೆ ಅಂತ. ಪಾಯಿಂಟ್ ನಂಬರ್ 1 ಏನಾಗುತ್ತೆ ಅಂದರೆ, ನಿಮಗೆ ಒಂದೊಂದ್ಸಲ ಏನಾಗುತ್ತೆ, ಅವ್ರ ಪರಿಚಯ ಇರುತ್ತೆ, ಆದರೆ ತುಂಬ ಮಾತುಕತೆ ಇದ್ದಿರೋದಿಲ್ಲ, ಅವ್ರ ಜೊತೆ ಅಷ್ಟು ಒಡನಾಟ ಇರೋದಿಲ್ಲ. ಸೊ ಅವ್ರನ್ನ ನೀವು ನಂಬಿ ಮೋಸ ಹೋಗುವ ಸಾಧ್ಯತೆನೂ ಇರುತ್ತೆ. ಒಂದೊಂದ್ಸಲ ಅವರು ತುಂಬಾ ಪ್ರೀತಿಯಾಗಿ ಮಾತಾಡಿಸ್ತಾ ಇರ್ತಾರೆ, ಅವರು ಒಂದು ಫ್ರೆಂಡ್ಶಿಪ್ನ ಎಕ್ಸ್ಪೆಕ್ಟ್ ಮಾಡ್ತಾರೋ ಅಥವಾ ನಿಮ್ಮಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೋ, ಏನೇ ಆಗಿರ್ಲಿ ಅವರು ತುಂಬಾನೇ ಇಂಪ್ರೆಸ್ ಮಾಡ್ತಾರೆ ಇನಿಷಿಯಲ್ ಸ್ಟೇಜಸ್ನಲ್ಲಿ, ಅದಾದ ನಂತರ ದೂರ ಆಗ್ಬಿಡ್ತಾರೆ. ಬಟ್ ಒಂದೊಂದ್ಸಲ ತುಂಬಾ ಒಳ್ಳೆಯ ಮನ್ಸು ಇಟ್ಕೊಂಡೆ ನಿಮ್ಮ ಹತ್ರ ಬಂದಿರ್ತಾರೆ, ಆದ್ರೆ ನಿಮಗೆ ಏನೋ ಭಯ ಇರುತ್ತೆ ಅಂತ ಒಳ್ಳೆ ಜನರನ್ನ ನೀವು ದೂರ ತಳ್ಬಿಡ್ತೀರಾ. ಸೊ ಈ ತರದ ಒಂದು ಬ್ಯಾಲೆನ್ಸ್ನ ಹೇಗೆ ತರೋದು, ಲೈಫ್ನಲ್ಲಿ ನೀವು ಹೇಗೆ ಸ್ಟ್ರಾಂಗ್ ಆಗಿ ಕಾಣೋದು ಜನರ ಮುಂದೆ, ಹಾಗೆ ಜನ ನಿಮ್ಮನ್ನ ಯೂಸ್ ಮಾಡ್ಕೊಳ್ಳದೆ ಇರೋ ರೀತಿಯಾಗಿ ಅಥವಾ ಎಕ್ಸ್ಪ್ಲಾಯ್ಟ್ ಮಾಡದೇ ಇರೋ ರೀತಿಯಾಗಿ ಹೇಗೆ ರಕ್ಷಿಸ್ಕೊಳ್ಳೋದು ಅಂತಾನು ಹೇಳ್ತೀನಿ. ಯಾಕಂದ್ರೆ ಇದು ತುಂಬಾ ಮುಖ್ಯವಾಗುತ್ತೆ ಇವಾಗಿರುವಂತಹ ಒಂದು ಸಿಚುವೇಶನ್ ಅಲ್ಲಿ, ಈ ತರದ ಒಂದು ಸೊಸೈಟಿನಲ್ಲಿ ನಮ್ಗೆ ಇದ್ರ ಅರಿವಿರ್ಬೇಕಾಗತ್ತೆ. ಈಗ ಒಂದು ಕೆಟ್ಟ ಉದ್ದೇಶ ಏನಾಗಿರ್ಬೋದು, ನಿಮ್ಮ ಹತ್ರ ಬರ್ತಾ ಇದ್ದಾರೆ ಅಂದ್ರೆ ಅದು ಹಣಕಾಸಿನ ವಿಚಾರವಾಗಿ ನಿಮ್ಮನ್ನ ಯೂಸ್ ಮಾಡ್ಕೊಳಕ್ ಬರ್ಬೋದು, ಅಥವಾ ನಿಮ್ಮ ಪವರ್ನ ಯೂಸ್ ಮಾಡ್ಕೊಳಕ್ ಬರ್ಬೋದು, ಅಥವಾ ನಿಮ್ಮ ಟೈಮ್ನ ವೇಸ್ಟ್ ಮಾಡಕ್ ಬರ್ಬೋದು, ಅಥವಾ ನಿಮ್ಮ ದೇಹವನ್ನೇ ಕೆಟ್ಟದಾಗಿ ಬಳಸ್ಕೊಳಕ್ ಬರ್ಬೋದು. ಇಷ್ಟು ವಿಚಾರಗಳು ನಿಮ್ಗೆ ಹರ್ಟ್ ಆಗತ್ತೆ. ಇಮೋಷ್ನಲಿ ಕೂಡ ಅಬ್ಯೂಸ್ ಮಾಡಕ್ ಬರ್ಬೋದು. ಸೊ ಇದೆಲ್ಲ ನೆಗೆಟಿವ್ ಅಪ್ರೋಚಸ್, ಆದ್ರೆ ನಿಮಗ್ ಗೊತ್ತಿರೋದಿಲ್ಲ. ಆ ಒಂದು ಕೂಪಕ್ಕೆ ಬಿದ್ದಾಗ ನಿಮ್ಗೆ ಭಯ ಆಗತ್ತೆ, ಇದೇನು ಇಂಥ ಕೆಲಸ ಮಾಡ್ಬಿಟ್ಟೆ, ಇಂಥ ವ್ಯಕ್ತಿಗೆ ನಾನು ಹೆಂಗೆ ಕೊಟ್ಬಿಟ್ಟೆ ನನ್ನ ಟೈಮ್ನ ಅಂತ ನಿಮ್ಗೆ ಬೇಜಾರಾಗತ್ತೆ. ಈ ಒಂದು ವಿಚಾರದಿಂದ ಹೇಗೆ ಆಚೆ ಬರೋದು? ಪಾಯಿಂಟ್ ನಂಬರ್ 1 ಏನಾಗುತ್ತೆ ಅಂದ್ರೆ, ನೀವು ಅವರು ಫಾಸ್ಟಾಗಿ ಅಪ್ರೋಚ್ ಮಾಡ್ತಾರೆ ಇಂಥ ಜನರು, ಕೆಟ್ಟ ಉದ್ದೇಶ ಇಟ್ಕೊಂಡಿರುವಂಥ ಜನರು, ನೀವು ಅಷ್ಟೇ ಸ್ಲೋ ಆಗಿ ಅದನ್ನ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಅವರು ಈಗಲೇ ಮೀಟ್ ಆಗೋಣ, ಈಗಲೇ ಕಾಫಿ ಕುಡಿಯೋಣ, ಅಥವಾ ಈಗಲೇ ಆಚೆ ಹೋಗೋಣ, ಅಥವಾ ನೀನು ನನ್ನ ಜೊತೆ ಕ್ಲೋಸ್ ಆಗ್ಬೇಕು ಅಂತ ತುಂಬಾನೇ ಕೆಲವು ದಿನಗಳಲ್ಲೇ ನಿಮ್ಗೊಂದು ಪ್ರೆಷರ್ನ ಹಾಕ್ತಾ ಇದ್ದಾರೆ. ಆದ್ರೆ ನಿಮ್ಗೆ ಅವ್ರಂದ್ರೆ ತುಂಬಾ ಇಷ್ಟ, ಅವ್ರಿಗೆ ನೀವು ಬೇಡ ಅನ್ನಕ್ ಆಗ್ತಾ ಇಲ್ಲ. ಸೊ ನೀವು ಅದನ್ನ ಒಪ್ಕೊಂಡ್ ಬಿಡ್ತೀರಾ ಅಂದಾಗ ಅವರು ಅವ್ರಿಗೆ ಏನ್ ಬೇಕೋ ಒಂದು ಅಡ್ವಾಂಟೇಜ್ ತಗೊಂಡಾಗ ನಿಮ್ಮಿಂದ ದೂರ ಆಗ್ತಾರೆ. ಸೊ ನೀವು ಆ ಪ್ರೋಸೆಸ್ನೇ ಎಷ್ಟು ಸ್ಲೋ ಮಾಡ್ತೀರಾ ಅವ್ರಿಗೆ. ಇವಾಗ ನಿಮ್ಮನ್ನ ಅವ್ರು ದುಡ್ಡು ಕೇಳ್ಬೋದು, ಒಂದಷ್ಟು ದಿನಗಳಾದ್ಮೇಲೆ ನನ್ಗೀಗ ಒಂದು ಪ್ರಾಬ್ಲಮ್ ಇದೆ, ನಂಗೆ ಹಣ ಬೇಕಾಗತ್ತೆ, ಕೊಡೋಕ್ಕಾಗತ್ತಾ ಅಂತ ಕೇಳ್ತಾರೆ.
ನೀವು ಅದನ್ನ ಹೆಂಗ್ ಹ್ಯಾಂಡಲ್ ಮಾಡ್ತೀರಾ? ಅಯ್ಯೋ, ನಾನು ಕೊಡ್ಲಿಲ್ಲ ಅಂದ್ರೆ ಅವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರೇನೋ, ಅವ್ರು ನನ್ನ ಬಗ್ಗೆ ಬೇಜಾರ್ ಮಾಡ್ಕೊಳ್ತಾರೇನೋ, ನಾನು ಕೊಡ್ಲಿಲ್ಲ ಅಂದ್ರೆ ಹೀಗೆ ಹಾಗೆ ಅಂತ ನೀವೇನಾದ್ರೂ ಆ ರೀತಿಯಾದ ಒಂದು ಭಯದಲ್ಲಿ ಅವ್ರಿಗೇನ್ ಬೇಕೋ ಅದನ್ನ ನೀವು ಕೊಟ್ಬಿಟ್ರಿ ಅಂದಾಗ ಅವ್ರು ಅದನ್ನೇ ಉಪಯೋಗಿಸ್ಕೊಂಡು ನಿಮ್ಮನ್ನ ವೀಕ್ ಆಗಿ ಮಾಡ್ತಾ ಬರ್ತಾರೆ. ಯಾಕಂದ್ರೆ ಅವರು ಮೇ ಬಿ ನಿಮ್ಮನ್ನ ಇಂಪ್ರೆಸ್ ಮಾಡಿರ್ಬಹುದು, ಅವರ ಒಂದು ಪವರ್ ಇಂದ ಆಗಿರ್ಬೋದು, ಅವರ ಒಂದು ಅಟ್ರಾಕ್ಷನ್ ಕಡೆಗಾಗಿರ್ಬೋದು, ಅಥವಾ ನೀವ್ ಯಾವ್ದೋ ಒಂದು ವಿಚಾರವಾಗಿ ಅವರನ್ನ ಅಡ್ಮೈರ್ ಮಾಡ್ತಿರ್ತೀರಾ, ಅವರು ಈ ತರನೇ ವ್ಯಕ್ತಿ ಅಂತ ಒಂದು ಜಡ್ಜ್ ಮಾಡಿರ್ತೀರಾ, ಇವ್ರು ತುಂಬಾ ಒಳ್ಳೆ ವ್ಯಕ್ತಿ ಅಂತ ಜಡ್ಜ್ ಮಾಡಿರ್ತೀರಾ. ಯಾಕಂದ್ರೆ ಅವ್ರು ಆ ತರದ್ ಒಂದು ಇಂಪ್ರೆಷನ್ ಸೆಟ್ ಮಾಡಿರ್ತಾರೆ. ಆದ್ರೆ ಎಂಥ ಒಳ್ಳೆಯ ಉದ್ದೇಶ ಇಟ್ಕೊಂಡ್ ಬಂದಿರುವಂತವ್ರು ಇವಾಗ ಅವ್ರೇನೋ ಕೇಳ್ತಾರೆ, ನೀವು ಅದನ್ನ ಬೇಡ ಅಂತೀರಾ ಅಂದಾಗ ಅದನ್ನ ರೆಸ್ಪೆಕ್ಟ್ ಮಾಡ್ತಾರೆ. ಅವ್ರ ಮಾತು ಬಿಡೋದಿಲ್ಲ ನಿಮ್ ಹತ್ರ, ಅಥವಾ ಅವ್ರು ನಿಮ್ನ ಇಗ್ನೋರ್ ಮಾಡೋದಿಲ್ಲ, ಅವ್ರು ನಿಮ್ಗೆ ಸೈಲೆಂಟ್ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಈಗ ನನ್ನ ಫ್ರೆಂಡ್ಸ್ಗೆನೆ ಅವ್ರು ಏನಾದ್ರು ಕೇಳ್ತಾರೆ, ನಾನು ಆಗಲ್ಲ ಅಂತ ಹೇಳ್ತೀನಿ, ನನಗೆ ಅದು ಮುಜುಗರ ಅನ್ಸುತ್ತೆ, ನನ್ಗೆ ಇಷ್ಟ ಆಗೋದಿಲ್ಲ, ಒಂದೊಂದ್ಸಲ ಹಣ ಕೇಳ್ತಾರೆ, ನಾನು ಆಗಲ್ಲ ಅಂತ ಹೇಳ್ತೀನಿ. ಆದ್ರೆ ಅವ್ರು ಈಗ್ಲೂ ಕೂಡ ಟಚ್ ನಲ್ಲಿದ್ದಾರೆ. ಯಾಕಂದ್ರೆ ಅವರು ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಫ್ರೆಂಡ್ಶಿಪ್ನಲ್ಲಿ ಹಣ ಬಂದ್ರೆ ಏನ್ ಪ್ರಾಬ್ಲಮ್ ಆಗ್ಬಹುದು, ಅಥವಾ ಓಕೆ ಈಕೆಗೆ ಅದನ್ನ ಕೊಡುವಂತ ಕಂಫರ್ಟ್ ಇಲ್ಲ ಅನ್ಸುತ್ತೆ, ಅದಕ್ಕೆ ಕೊಡ್ತಾ ಇಲ್ಲ ಅಂತ ಅವರು ರೆಸ್ಪೆಕ್ಟ್ ಮಾಡಿ ಈಗ್ಲೂ ಕೂಡ ಟಚ್ ನಲ್ಲಿದ್ದಾರೆ. ಇದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಯಾವಾಗ ಅವ್ರಿಗೇನ್ ಬೇಕೋ ಆ ವ್ಯಕ್ತಿಗಳು, ಕೆಟ್ಟ ಉದ್ದೇಶ ಇಟ್ಕೊಂಡಿರುವಂತ ಜನರು ನಿಮ್ ಹತ್ರ ಬಂದು ತುಂಬಾ ಕ್ಲೋಸ್ ಆಗಿ ಅವ್ರಿಗೇನ್ ಬೇಕೋ ಅದನ್ನ ತುಂಬಾನೇ ಪ್ರೆಷರ್ ಮಾಡ್ತಾ ಇದಾರೆ, ಕೇಳ್ತಾ ಇದಾರೆ ಪದೇ ಪದೇ, ನೀವು ಕೊಡ್ಲಿಲ್ಲ ಅಂದ್ರೆ ಮಾತ್ ಬಿಡ್ತಾ ಇದಾರೆ, ಕೊಟ್ಟಾಗ ಮಾತಾಡ್ತಾರೆ, ಅವ್ರಿಗೆ ಯಾವಾಗ ಬೇಕೋ ಅವರು ಅವಾಗ ಮಾತ್ರ ಟಚ್ ನಲ್ಲಿ ಇರ್ತಾರೆ ಅಂದ್ರೆ that's a very very bad and toxic relationship. ಮತ್ತು ಅದೊಂದು ರೀತಿಯಾದ ಕನ್ಸಿಸ್ಟೆನ್ಸಿನೇ ಇಲ್ಲ ರಿಲೇಶನ್ಶಿಪ್ನಲ್ಲಿ. ಒಂದ್ ವಾರ ಆದ್ಮೇಲೆ ಮೆಸೇಜ್ ಮಾಡೋದು, ಒಂದ್ ವಾರ ಆದ್ಮೇಲೆ ಕಾಲ್ ಮಾಡೋದು, ಸೊ it's like ಅವರು ಅಷ್ಟು ನಿಮಗೆ ಇನ್ವೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಹೇಗೆ ನಿಮ್ಮಿಂದ ತುಂಬಾ ಇನ್ವೆಸ್ಟ್ ಮಾಡ್ಬೇಕು ನೀವು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ. ಹಾಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ಅಂದ್ರೆ ನೀವು ಆ ವ್ಯಕ್ತಿಯ ಜೊತೆಗೆ ಒಂದು ಟಾಕ್ಸಿಕ್ ಕೆಟ್ಟ ರಿಲೇಶನ್ಶಿಪ್ಗೆ ಇಳಿತಾ ಇದ್ದೀರಾ ಅಂತ ಅರ್ಥ. ಸೊ ಆದಷ್ಟು ಅರ್ಥ ಮಾಡ್ಕೊಳ್ಳಿ, ಯಾರೇ ಆಗಿರ್ಲಿ, ಯಾರಿಗೂ ಯಾರನ್ನೂ ನೀವು ದೂರ ಮಾಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ನೀವು ಅವ್ರನ್ನ ಒಂದ್ ಲೆವೆಲ್ಗೆ ಟೆಸ್ಟ್ ಮಾಡ್ಬೇಕಾಗತ್ತೆ. ನಾನು ಇದನ್ನ ಮಾಡಲ್ಲ ಅಂದ್ರೆ ಅವ್ರು ಅದನ್ನ ಹೇಗ್ ತಗೊಳ್ತಾರೆ, ಅದನ್ನ ಹೇಗ್ ರಿಯಾಕ್ಟ್ ಮಾಡ್ತಾರೆ, ಅವ್ರು ಅದನ್ನ ಅರ್ಥ ಮಾಡ್ಕೊಳ್ತಾರ ಅನ್ನುವ ಒಂದು ಟೆಸ್ಟ್ ನೀವು ಇಡ್ಲೇಬೇಕಾಗತ್ತೆ. ಅದನ್ನ ನೀವು ಟೆಸ್ಟ್ಗೆ ಇಡ್ತಾ ಇದ್ದೀನಿ ಅಂತ ಇಡಿ ಅಂತ ಹೇಳ್ತಾ ಇಲ್ಲ, ಆ ಥರದ್ದು ಒಂದು ಸಂದರ್ಭ ಬರುತ್ತೆ, ಆ ಟೈಮ್ನ ನೀವು ಹ್ಯಾಂಡಲ್ ಹೇಗ್ ಮಾಡ್ತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ನೀವೆಷ್ಟು ಕಾನ್ಫಿಡೆಂಟ್ ಆಗಿರ್ತೀರಾ ಅವಾಗ ರಿಲೇಶನ್ಶಿಪ್ ಕೂಡ ಅಷ್ಟೇ ಹೆಲ್ದಿ ಆಗ್ತಾ ಹೋಗುತ್ತೆ. I hope this video was helpful. Take care. ನಮಸ್ಕಾರ. Thank you.